ಹೊಸ ಸಂವತ್ಸರದ ಈ ಶುಭಾರಂಭದಲ್ಲಿ ನಮ್ಮ ಶಾಲೆಯ ವತಿಯಿಂದ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಂತೆ ಒಂದು ಹೊಸ ಇನಿಷಿಯೇಟಿವ್ ಅನ್ನ ಇವತ್ತು ಪ್ರಾರಂಭಿಸಿದ್ದೇವೆ. ನಮ್ಮ ನಗರಸಭಾ ಕ್ಷೇತ್ರದಲ್ಲಿರುವಂತಹ ಪೌರ ಕಾರ್ಮಿಕರನ್ನು ನಾವು ಗುರುತಿಸಿದ್ದೀವಿ, ಅವರ ಮಕ್ಕಳು ಸಹ ಚೆನ್ನಾಗಿ ಓದ್ಕೋಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಮಗುವನ್ನ ನಾವು ದತ್ತಕ್ಕೆ ತಗೊಂಡಿದ್ವಿ. ಆ ಮಗುಗೆ ಉಚಿತ ಶಿಕ್ಷಣವನ್ನ ಕೊಡಬೇಕು ಅಂತ ಅವರಿಗೆ ಇವತ್ತು ಸಾಂಕೇತಿಕವಾಗಿ ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡ್ಕೊಂಡಿದ್ದೇವೆ. ಇದು ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕಳಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ಅಂತ ನನಗನ್ನಿಸ್ತದೆ. ಸರಿಸುಮಾರು 11,540 ಶಾಲೆಗಳು, ಖಾಸಗಿ ಶಾಲೆಗಳು ಕರ್ನಾಟಕದಲ್ಲಿ ಅನುಷ್ಠಾನದಲ್ಲಿ ಇರುವೆ. ಅವರೆಲ್ಲರೂ ಸಹ ಒಂದು ಮಗುವನ್ನ, ಜಾಸ್ತಿ ಇಲ್ಲ, 10 ವರ್ಷಕ್ಕೆ 10 ಮಕ್ಕಳಾಗ್ಬೋದು, ಒಂದು ಮಗುವನ್ನ ದತ್ತಕ್ಕೆ ತಕೊಂಡ್ರೆ ಅವರು ಅವರ ಜೀವನ ಕಟ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಈ ಶಾಲೆಯಿಂದ ಆಗ್ತದೆ. ಶಾಲೆಗಳಿಗೆ, ಅದು ಖಾಸಗಿ ಶಾಲೆಗಳಿಗೆ ಒಂದು ಕೆಟ್ಟ ಹೆಸರು ಸಹ ಇದೆ. ಇವರು ಬರೀ ಹಣ ಪಡೆಯೋದ್ರಲ್ಲಿ ಧುರೀಣರು, ಇವರೇನು ಸಂಘಕ್ಕೆ ಮಾಡೋದಿಲ್ಲ, ಇವರಿಂದ ಸಂಘಕ್ಕೇನು ಇಲ್ಲ ಅಂತ ಹೇಳುವಂತ ಜನಗಳ ಬಾಯಿ ಮುಚ್ಚಿಸಬೇಕು ಅಂದ್ರೆ ನೀವು ಸಹ ಸ್ಪಂದಿಸಬೇಕು. ಈ ಅಂತ್ಯೋದಯದ ಮಕ್ಕಳು ಮತ್ತು ತುಂಬಾ ಬಡವರ ಮಕ್ಕಳು, ಅವರಿಗೆ RTE ಅಡಿಯಲ್ಲಿ ಹಿಂದೆ ಖಾಸಗಿ ಸಂಸ್ಥೆಗಳಲ್ಲಿ ಸೀಟ್ಗಳ ಹಂಚಿಕೆ ನಡೀತಾ ಇತ್ತು. ಕಾರಣಾಂತರಗಳಿಂದ ಅದನ್ನ ಖಾಸಗಿ ಸಂಸ್ಥೆಗಳಿಂದ ಕಿತ್ತಾಕಿದ್ದಾರೆ, ಮತ್ತೆ ಅದು ಸರ್ಕಾರಿ ಶಾಲೆಗೆ ಕೊಟ್ಟಿದ್ದಾರೆ. ಅದರ ಅರ್ಥ ನನಗೆ ಗೊತ್ತಿಲ್ಲ. ಈ ನಿಟ್ಟಿನಲ್ಲಿ ದಯವಿಟ್ಟು ನನ್ನ ಎಲ್ಲ ಬಾಂಧವರಿಗೆ, ಕರ್ನಾಟಕದಲ್ಲಿರುವಂತಹ ಎಲ್ಲ ಖಾಸಗಿ ಅನುದಾನ ರಹಿತ ಶಾಲೆಗಳು, ಕ್ಯಾಂಪ್ಸ್ನ ಸದಸ್ಯರುಗಳೇ, ನನ್ನ ಮನವಿ, ಒಂದು ಮಗುವನ್ನ ಪ್ರತಿ ವರ್ಷ ದತ್ತಕ್ಕೆ ತಗೊಳ್ಳಿ. 10 ವರ್ಷದಲ್ಲಿ 10 ಮಕ್ಕಳಿಗೆ ನೀವು ಒಂದು ಮಾರ್ಗದರ್ಶಿ ಆಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಈ ಹೊಸ ವರ್ಷ, ಈ ಶೈಕ್ಷಣಿಕ ವರ್ಷ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ, ಎಲ್ಲರೂ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡೋಣ, ಸಂಸ್ಕಾರ ಕೊಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.